ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಯ್ತು. ಇನ್ಫ್ಯಾಕ್ಟ್ ನಾನು ಹುಟ್ಟಕ್ಕಿಂತ ಮುಂಚೆ ರಿಲೀಸ್ ಆಗಿದ್ದ ಸಿನಿಮಾ ಇದು. ಮತ್ತೆ ನಾನು ನೋಡಿದ್ದೆ, ಅಫ್ಕೋರ್ಸ್ upendra ಸರ್ದು ಎಲ್ಲ ಸಿನಿಮಾ ನೋಡಿದ್ದೆ. ಔಟ್ ಆಫ್ the world ಅಂತಾನೆ ಹೇಳ್ಬೋದು. ಈಗಿನ ಜನ್ರೇಷನ್ ಅಲ್ಲ, ಮೋಸ್ಟ್ಲಿ ಈಗ ಹುಟ್ಟಿರೋ ಮಗುಗ್ ತೋರಿಸಿದ್ರು ಅವ್ರು ಇನ್ನೊಂದು ಪರ್ಸ್ಪೆಕ್ಟಿವ್ ಹೇಳ್ತಾರೇನೋ ಆ ಥರ. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದು ಈ ಫ್ಯಾಮಿಲಿ ಜೊತೆ. ನನಗೆ this is my family, extended family. So ಇವ್ರ ಜೊತೆ ಕುತ್ಕೊಂಡು ನೋಡಿದ್ದು ಖುಷಿ ಆಯ್ತು. ಆ್ಯಂಡ್ ವರ್ಲ್ಡಲ್ಲೇ ಇರೋ ಒಂದು ಟಾಪ್ ಡೈರೆಕ್ಟರ್ಸ್ ಅಲ್ಲಿ ಕನ್ನಡದಿಂದ ನಮ್ಮ ಉಪ್ಪಿ ಸರ್ ಒಬ್ರು. ಸೊ ಅವ್ರ ಡೈರೆಕ್ಷನ್ ಅಫ್ಕೋರ್ಸ್ ಎಲ್ಲ ಜನ್ರೇಷನ್ಗೂ ರೀಚ್ ಆಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ಮತ್ತೆ ರಿಲೀಸ್ ಆಗಿದ್ದು ಎಲ್ರಿಗೂ ಬೇಕಿತ್ತು. ಸೊ UI ಅಲ್ಲಿ ಡೆಫಿನೆಟ್ಲಿ 2050ಯಲ್ಲಿ ಏನಿರುತ್ತೆ ಅಂತ ಈಗ ನೋಡಬೇಕು ಅಂತ ಕಾಯ್ತಾ ಇದೀವಿ ಸರ್. ಯಾಕಂದ್ರೆ ಈಗ ನೋಡಿದ್ರೆ ಇನ್ನಷ್ಟು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಓಪನ್ ಆಗುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. And congratulations the whole team. ಖುಷಿ ಆಯ್ತು ನೋಡಿ. And definitely Priyanka mama, she so overwhelmed. ಅಂದ್ರೆ ಹೇಳ್ತಾ ಇದ್ರು ಅವ್ರು ಫಸ್ಟ್ ಟೈಮ್ ಉಪ್ಪಿ ಸರ್ನ ನೋಡಿದ್ದು ಆ ಹೇರ್ ಸ್ಟೈಲ್ ಅಲ್ಲಿ ಅಂತ. ಸೊ ಅವ್ರು ಅದ್ರ ಬಗ್ಗೆ ಇವಾಗ ಮಾತಾಡ್ತಾರೆ.
ನೀವು ಮಾತಾಡಿ.
ಮಾತಾಡಾಯ್ತು ನಾವೆಲ್ಲ.
ಯಾ, ಎಲ್ರಿಗೂ ನಮಸ್ಕಾರ. ನಾನು ತುಂಬಾ ಇಮೋಷನಲ್ ಆಗಿದ್ದೀನಿ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, because ನನಗೆ ಒಂದು ಪರ್ಸನಲ್ ಕನೆಕ್ಟ್ ಇದೆ ಮೂವಿ ಜೊತೆ. ನಾನು upendra ಅವ್ರ ಜೊತೆ ಫಸ್ಟ್ ಮೂವಿ ಸೈನ್ ಮಾಡಿದಾಗ ಪ್ರೊಡ್ಯೂಸರ್ಸು ಅವ್ರ ಆಕ್ಟಿಂಗ್ ನೋಡ್ಬೇಕು ಅಂತ ನನಗೆ ಈ ಚಿತ್ರನ ತೋರಿಸಿದ್ರು. I was blown away ನಿಜವಾಗ್ಲೂ.
ಈ ಚಿತ್ರ ನೋಡಿ ನಾನು ಲವ್ ಮಾಡಿದಳ ಅಂದ್ರೆ ಎಂಥ ಇದಿರ್ಬೇಕು.
ಈ ಚಿತ್ರ ಓಕೆ ಫೈನ್. <laughs> ಯಾ, ಸೊ ತುಂಬಾ ಮೆಮರೀಸ್ ಇದೆ. ಬಟ್ ಆಗ ನೋಡಿರೋದಕ್ಕೆ I think ನಾನು 2000 ಆಗಸ್ಟ್ ಅಲ್ಲಿ ಚಿತ್ರ ನೋಡಿದೀನಿ. It's September 2024. ಅದೇ ಪ್ಯಾಷನ್, ಅದೇ ಎಕ್ಸೈಟ್ಮೆಂಟ್, ಅದೇ ಒಂದು ಫೀಲಿಂಗ್ಸ್ ಹುಟ್ಟುತ್ತೆ ನೋಡಿ. I am not saying this because I am his wife, but as a film lover ತುಂಬಾನೇ ಇನ್ಸ್ಪೈರಿಂಗ್ ಇದು. ಆ್ಯಂಡ್ ಪ್ರತಿ ಸತಿ ನೋಡಿದಾಗ ತುಂಬಾ ಒಂಥರ ಗೂಸ್ ಬಂಪ್ಸ್ ಬರುತ್ತೆ. ಹಾಗೇ ಇದೆ ಸ್ಟೋರಿ, ಹಾಗೇ ಇದೆ movie. I am so glad re release ಆಗಿದೆ. ಸೊ ಈ ಜನರೇಷನ್ಗೆ ಈ ಮೂವಿ ನೋಡೋಕ್ಕೆ ಒಂದು ಅವಕಾಶ ಸಿಗ್ತಿದೆ. Very excited about that, very happy about that. First time ನಮ್ಮ ಮಕ್ಕಳು ನೋಡಿದ್ದಾರೆ ಇವತ್ತು movie on the big screen. ಅವ್ರು they're all overwhelmed and so so happy. Thank you. ಎಲ್ಲರೂ ತುಂಬ ಪ್ರೀತಿಸ್ತಾ ಇದ್ದೀರಾ. I heard that ತುಂಬ ಚೆನ್ನಾಗಿ ಹೋಗ್ತಿದೆ ಎಲ್ಲ ಥಿಯೇಟರ್ಸ್ ಅಲ್ಲಿ, ತುಂಬ ಜನ ನೋಡ್ತಿದ್ದಾರೆ. ಖಂಡಿತ ಎಲ್ಲರೂ ಈ ಮೂವಿ ನೋಡಬೇಕು. ಇದರಲ್ಲಿ ತುಂಬ ಲೈಫ್ ಲೆಸನ್ಸ್ ಇದೆ. And I love to see Uppi in that passionate zone. So UIಗೆ ಕೂಡ ನಾವು ಕಾಯ್ತಾ ಇದೀವಿ. ಆ್ಯಂಡ್ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ಕೇಳ್ತಾರೆ ನಮ್ಮ ಲವ್ ಸ್ಟೋರಿ ಹೇಗೆ ಸ್ಟಾರ್ಟ್ ಆಯಿತು. ಈ ಮೂವಿ ನೋಡಿ ಅರ್ಥ ಆಯ್ತಾ ಯಾಕೆ ಲವ್ ಮಾಡಿದೆ ಅಂತ. <laughs> ಸರಿ. And Guru also, Guru is like, I don't know, is like my brother, my friend, everything. ತುಂಬ ಖುಷಿ ಆಯಿತು because ಆಗ ಇಂದ ಈಗ ಜೊತೆಲಿ ಇದ್ದಾರೆ. They're both together and we are like such a close family. Pallavi ಬರೋಕ್ಕಾಗಲಿಲ್ಲ ಇವತ್ತು, she's in Mangalore. But ತುಂಬ ಮೆಮರೀಸ್ ಇದೆ. Even Guru was there during Raa, ಈ ಮೂವಿ ಉಪ್ಪಿ 2. ನಾವೆಲ್ಲರೂ ಒಂದು ದೊಡ್ಡ ಫ್ಯಾಮಿಲಿ ಥರ. ಸೊ ನಿಜವಾಗ್ಲೂ ಒಂದು ಒಳ್ಳೆ ಹಬ್ಬ ಥರ ಸೆಲೆಬ್ರೇಷನ್ ಆಯಿತು ಇವತ್ತು. Thank you so much all of you for coming and blessing us. Thank you.
Thank you, thank you, thank you, thank you.
Boss, ಮಾತಾಡ್ಲಾ?
ಮಾತಾಡಿ.
25 ವರ್ಷ ಹಿಂದೆ ಈ ಪಿಕ್ಚರ್ ರೆಡಿ ಮಾಡಿ ಸಾರ್ ನನ್ನ ಕೈ ಕೊಟ್ಟಾಗ, ರೇ ಹೆಂಗ್ರೇ ಮಾಡ್ತೀರಾ ಇದನ್ನ ಅಂತ ಹೇಳಿದ್ರು. ಸಾರ್ ಪ್ರಪಂಚ ಮೆಚ್ಚೋಂಗ್ ಮಾಡ್ತೀನಿ ಅಂತ ಹೇಳ್ದೆ. ಅದೇ ತರ ನಡ್ಕೊಂಡಿದ್ದೀನಿ. ಇದು ಇವತ್ತು 25 ವರ್ಷಕ್ಕೆ ನಿಮಗೆ ಈಗಿನ ತಂತ್ರಜ್ಞಾನದಲ್ಲಿ ತೋರಿಸಿದ್ದೀನಿ. ಮುಂದೆ 27 30 ವರ್ಷಕ್ಕೆ 3Dಲಿ, ಇನ್ನ 40-50 ವರ್ಷಕ್ಕೆ, 45 ವರ್ಷಕ್ಕೆ ಯಾವ್ಯಾವ ಟೆಕ್ನಾಲಜಿ ಬರುತ್ತೆ, ಆ ಟೆಕ್ನಾಲಜಿಲಿ ಅವ್ರ ಮಾತನ್ನ ಉಳಿಸ್ಕೊಂಡು ಅದೇ ತರ ನಡೆಸ್ಕೊಂಡು ಆಗಿನ ಜನಕ್ಕೆ ಈ ಚಿತ್ರನ ಒಂದು ಮಾದರಿಯಾಗಿ ತೋರಿಸ್ಕೊಂಡು ಹೋಗ್ತೀನಿ ಅಂತ ನಾನು ಎಲ್ಲರಲ್ಲೂ ಹೇಳ್ತಾ ಇದ್ದೀನಿ ನಿರ್ಮಾಪಕನಾಗಿ. ಅದೇ ತರ ಇದು ಒಂದು 25 ವರ್ಷನೋ 27 ವರ್ಷದ ಒಂದು ಫಂಕ್ಷನ್ ಮಾಡಿ ಇಡೀ ಉದ್ಯಮನ ಕರೆಸಿ ನಮ್ಮ ಇಡೀ ಚಿತ್ರರಂಗದ ಮುಂದೆ ಬರೋ ಎಲ್ಲ ಇವು ಎಲ್ಬೋರ್ಡ್ ಬರೋರ್ಗೆ ಇದೊಂದು ಬುಕ್ ಆಗಲಿ, ಒಂದು ರಾಮಾಯಣ ಮಹಾಭಾರತ ಆಗಲಿ ಅನ್ನೋ ಮಾಡೋ ಆಸೆ ನಮ್ದು. ಇದನ್ನಕ್ಕೆ ಎಲ್ಲ ಪ್ಲಾನಿಂಗ್ ನಡೀತಾ ಇದೆ. ಆ ತಾಯಿ ಎಲ್ಲ ನಡ್ಸ್ಕೊಡ್ಲಿ. ಈ ಸಿನಿಮಾ upendra ಅಂದ್ರೆ ಉಪ ವಿಷ್ಣು ಅಂತೆ, ಉಪ ಇಂದ್ರ ಅಂತ ನಮ್ ಗೆಳೆಯರು ಹೇಳಿದ್ರು. ಇದು ವಿಷ್ಣು, ಇದನ್ನ ನಾವೇನು ಮಾಡಿಲ್ಲ, ಎಲ್ಲ ಸಾರದೆ upendra ಅವ್ರದೇ ಇದು.
ಏ
ನಾವು ನಡ್ಸ್ಕೊಂಡು ಹೋಗ್ತಾ ಇದೀರಿ ಅಷ್ಟೇ ಗೆಳೆಯರೆ, ಎಲ್ಲಾರ್ದು ಯೂನಿಟ್ದು ಆ ದೇವ್ರ ಆಶೀರ್ವಾದದಿಂದ ಆ ಟೆಕ್ನಾಲಜಿಗೆ ಆಗ ಇದಕ್ಕೆ ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ ಆಗಿನ ಪ್ರೇಕ್ಷಕರಿಗೆ.
ಸುಮ್ಮನೆ ಇರಿ ನಮ್ಮೆಲ್ಲ. ನಾನು ನಿಮ್ಮಲ್ಲಿಲ್ವಾ?
ಇದು ನಾನು ನಿಮ್ಗೆ ಹೇಳ್ತಾ ಇರೋದು ಒಂದು ಮಾತು. ನಮಸ್ಕಾರ ಸರ್.
ಒಳ್ಳೇದಾಗ್ಲಿ ಗುರು, ಒಳ್ಳೇದಾಗ್ಲಿ ಗುರು.
ಮಗವರು ಮಗವರು ಚಿನ್ನ ಬಾ ಬಾ ಅಣ್ಣ.